ಈಗ ಅದನ್ನ ಮಾಡಕತ್ತೀನಿ.
ಬಂದ್ಬಿಟ್ರ ಅವ್ರ ಬಂದಾರ.
ಈಗ ಅದಕ್ಕ ಬಂದಿನಿ ಈಗ.
ನೋಡ್ರಿ, ನಮ್ಮ ಮನೆ ವಾರಸ ಅದಕ್ಕೂ ಬರಂಗಿಲ್ಲ.
ಅದಲ್ಲ, ಈಗ ನಿಮಗೆ ಮುಗಿಸಿ ಕೊಟ್ಬಿಡ್ತೀನಿ. ಹೊಳ್ಳಿ ಬಂದಿಲ್ಲ, ಅದಕ್ಕ ಬಂದೀನಿ.
10-12 ವರ್ಷ.
ನಿಮ್ಮ ಆಶೀರ್ವಾದ ಇದ್ರೆ ನಾನು ಗೆಲ್ಸಿರಿಲ್ಲ.
ಪಳಗ ಪಳಗ ಏನು ಉಳ್ದಿಲ್ರಿ.
ಅದಕ್ಕೆ ಮಾಡಕ ಬಂದೀನಿ ನಾವು ಕೆಲಸ ಏನು.
11-13ನೇ ವರ್ಷ ರೀ ಈಗ ಮತ್ತೆ ಈಗ ನೋಡ್ರಿ ಸರ್ ಎಲ್ಲ.
ಹೌದು. ಇಲ್ಲಮ್ಮ, ಹೊಳ್ಳಿ ಈಗ ಉಷ್ಟು ತೆಗಿಸಿ ಎಲ್ಲ ಬೆಳೆಸಿ ಕಟ್ಟಿಸ್ಕೊಡ್ತೀನಿ.
ಅದ ಕೆಡ್ಸ್ಯಾರ, ಇದು ಬಿಳ್ಸ್ಯಾರಲ್ರಿ ಎಲ್ಲ. ಆಯ್ತು ಸರ್, ಚಲೋತ್ನ್ಯಾಗ ಮಾಡ್ಕೊಟ್ಟು ಬಿಡ್ರಿ.
ಮಾಡ್ತೇನೆ, ಮಾಡ್ತೀನಿ.
ಬಡವ್ರು ನಾವ್ ಹಗಲಲ್ಲಿ ಮಾಡ್ಕೊಳೋದು.
ಈಗ ಯಾರ್ಯಾರು ಒಂದಿಷ್ಟು ಮಂದಿ ಯಾವ ಉಳ್ದಾವ ಅಂತ ನೋಡ್ರಿ, ಯಾರು ಇದ್ರ ಅವ್ರು ಹೇಳ್ಬಿಡ್ರಿ, ಅವ್ರಿಗೂ ಸ್ವಲ್ಪ ಬಂದು ಅದನ್ನ ಇನ್ನೊಂದು ಏಳೆಂಟು ಎಷ್ಟು ಉಳ್ದಾವಪ್ಪ?
8ರಿಂದ 10 ಉಳ್ದಾವ ಸರ್.
ಅವ್ರು ಯಾರು ನೋಡ್ರಿ, ಅವ್ರು ಇಲ್ಲಿ ಇದ್ರ ಸರಿ.
ಇಲ್ಲ, 91ರೊಳಗೆ.
ಹೌದು.
188 ಅಂಕರು ಫಿಲ್ ಮಾಡಿದ್ದ.
ಬಂದ್ ಆಗ್ಬಿಟ್ಟೈತ್ರಿ, ಸಸ್ಪೆಂಡ್ ಆಗೈತೆ ಅಂತ ತಹಸೀಲ್ದಾರ್ ಆಫೀಸಿಗೆ ಹೋಗೇ ಬರಾಕುಂತೀರಿ, ಚಾಲೂನ ಮಾಡ್ಕೊಡೋಲ್ರಿ. ನಮ್ಗೆ 2000 ಇಲ್ಲ, ರೇಷನ್ ಅಕ್ಕಿನೂ ಇಲ್ಲ, ರೇಷನ್ ಕಾರ್ಡುನು ಇಲ್ಲ.
ನೀವು ಏನ್ ಮಾಡ್ತೀರಿ?
ರೇಷನ್ ಕಾರ್ಡ್ ಮಾತ್ರ ಸ್ಥಗಿತ ಅದಾವ ಸರ್ ಈಗ ಅವಾಗ್ಲೇ.
ಅಲ್ಲ ಅಲ್ಲ, ಈಗ ಸ್ಟಾಪ್ ಅದಾವು, ತಿಪ್ಪಣಿ ಮಾಡಕತ್ತಾರಲ್ಲ.
ಆಗಿದ್ದಕ್ಕೆ ಹೊಸದಾಗಲ್ಲ.
ಇಲ್ರಿ, ಇವ್ರಿಗೆ ಹೇಳ್ತೀನಿ ನಾನು,
ಈಗ ಹೊಸದಂತೂ ಆಗಲ್ಲ ಸರ್, ರಿಜೆಕ್ಟ್ ಆಗಿದ್ದಿಲ್ಲ ಅವು.
ಇಲ್ಲ.
ಐತ್ರಿ.
ಹಾ? ಐತಿಲ್ಲಮ್ಮ?
ಐತ್ರಿ.
ಹಾ, ಮತ್ತೆ ಬಸವರಾಜ್, ಯಾಕಂದ್ರೆ ಇಲ್ಲಿದು ಹಂಗೆ ಕೆಲಸ ನಡೀತಿತ್ತು, ಅಲ್ಲಿ ರೆಡಿ ಆಗ್ಯಾವ. ಈಗ ಅವನ್ನ ವರ್ಕ್ ಆರ್ಡರ್ ಬಂದಾವ, ಈಗ ಅವ್ನು ಕೊಟ್ಬಿಡ್ತಾರ. ಹಾಂ, ವರ್ಕ್ ಆರ್ಡರ್ ಆಗಿದ್ದು ಕೊಟ್ಬಿಡಪ್ಪ ಅಂತ. ಇದ್ರಾಗ ಅಲ್ಲಿ ಈಗ ಅಷ್ಟು GPS ಆಗ್ಯಾವಿಲ್ಲ? ಅಲ್ಲ ಅಲ್ಲ, ನನಗೆ ಎಷ್ಟು ದಿವಸ ಟೈಮ್ ಕೊಡ್ತೀನಿ? ಒಂದು ಟೈಮ್ ಪೀರಿಯಡ್ ಮಾಡ್ಬೇಕು.
ಯಾಕಂದ್ರೆ ಇದನ್ನ ನೋಡಿದ್ರೆ ಇನ್ನೊಂದು ದೊಡ್ಡ ಆಗ್ತೈತಿ, ಇದು ಮಾಡ್ಬೇಕು ಅದಕ್ಕೆ ಇದನ್ನ.
ಅಲ್ಲಿ 42 ಎಕರೆಗೆ ಹೋಗ್ಬೇಕು, ಅಷ್ಟು ತಂದು ಕೊಡ್ತೀನಿ, 1500 ತಂದು ಕೊಡ್ತೀನಿ.
ಟೈಮ್ ಬಾಂಡಿಂಗ್ ಮಾಡ್ಕೋರಿ.
ಅಲ್ಲ, ಒಂದು ಟೈಮ್ ಮಾಡ್ಕೊ ಪಾಟೀಲ. 9 ತಿಂಗಳು ಭಾಳ ಆತು, 9 ತಿಂಗಳು. ಮಾಡಿ ನೀವು ದಬಾಶ್ ಹಚ್ಚಿದ್ರೆ 6 ತಿಂಗಳು ಮುಗಿಸ್ಬೋದು. ಅಲ್ಲ, ಅವಾಗ ಆಗಿತ್ತು, ಈಗ ಆಗ್ಲಿ ಮತ್ತೆ. ಅದು ಪುಣ್ಯ ಬರಲ್ಲ.
ಈಗ 10 ವರ್ಷ ಈಗ ಬಾಡಿಗೆ ಇರ್ಲಾರ್ದವ್ರು ಇರ್ಲಿಲ್ಲ ಅಂತ ಈಗ.
ಈಗ ನೀವು ಬಾಡಿಗೆ ಇಲ್ಲ.
10 ವರ್ಷ ಇರ್ಲಿಲ್ಲ, 10 ವರ್ಷ. ಈಗ ಅದಕ್ಕೆ ಈಗ ಆಗುತ್ತೆ.
ಆಯ್ತಮ್ಮ.
ಸರ್, ಅವ್ರವ್ರ ಪ್ಲಾಟ್ ಅಲ್ಲೆಲ್ಲೇ ಇದ್ದು ಸರ್ ಅವು. ಈಗ ಮತ್ತೆ ಅದಕ್ಕೆ ಕಿತ್ತು ಕೇಸ್ ಎಲ್ಲರೂ ಹೋಗೋದು ಬೇಡ ಅಂತ ಹೇಳಿ ಅವ್ರಿಗೆ ಅಲ್ಲಿ ಪ್ಲಾಟ್ ಕೊಟ್ಟೆ ಸರ್. ಅವು ಕಟ್ಟಡ ಆದ ತಕ್ಷಣ ಇಲ್ಲಿ ಮೀಟರ್ ಅಲ್ಲಿ ಹತ್ಕೊಂಡ್ಬಿಟ್ಟು ಮುಗಿದು.
ಅದು ಮಾಡಿಸ್ಕೊಡ್ತೀನಿ, ಮಾಡಿಸ್ತೀನಿ.
ಹ್ಞೂ.
ನೆನಪಿಟ್ಟು ಇಲ್ಲ. ಅದಕ್ಕೆ ಇದೊಂದು ಪಾಪ ಅವ್ರಿಗೆ ಒಂದು ಅವಕಾಶ ಐತಿ, ಎಲ್ಲ ಮಾಡೀವಿ, ಕಟ್ ಕೊಟ್ಬಿಡೋಣ ಪಾಪ. ಒಂದು ಶಾಂತಿ ನೆಮ್ಮದಿ ಅಂತ ಇರ್ತಾರ. ನಿನಗೂ ನೆನೆಸ್ತಾರ, ನಿನಗೂ ಒಳ್ಳೇದಾಗತ್ತೆ, ದೇವ್ರು ಒಳ್ಳೇದು ಮಾಡ್ತಾರ. ಅದಕ್ಕೆ ಒಟ್ಟು ಹೇಳ್ದಂಗೆ ಒಂದು 5 ತಿಂಗಳು ಟಾರ್ಗೆಟ್ ಇಟ್ಕೊ.
9 ತಿಂಗಳು ಐತೆ.
ಆದಷ್ಟು ಜಲ್ದಿನ ಮಾಡ್ತಾರೆ.
DPR ಐತೆ.
ನಿರ್ಮಿತ ಕೇಂದ್ರದಲ್ಲಿ ಅವ್ರು ಹೇಳಿ ಮಾಡ್ತೀವಿ ಅವರು ತಗೊಂಡು ಸಬ್ಮಿಟ್ ಮಾಡಕ್ಕೆ
ಇಲ್ಲಿದು ಐತೆ ಸರ್, ಅಲ್ಲಿದು ಐತೆ ಸರ್, ಎರಡು ಕಡೆ. ಅದನ್ನ ಇಮಿಡಿಯೇಟ್ ಫಾಲೋ ಅಪ್ ಮಾಡಿರಿ. ಅದು DPR ಆಗಿದ್ದರೆ ನನಗೆ ತೊಗೊಂಬಂದು ಕೊಡ್ರಿ ಇಮಿಡಿಯೇಟ್. ಅದನ್ನ ಈಗ ನಿಮ್ಮ ಎರಡು ಕ್ಯಾಬಿನೆಟ್ನಾಗ ಇಳಿಸಿ ಅಪ್ರೂವಲ್ ಮಾಡಿಸಿ. ಯಾವುದು 36 ಕೋಟಿ 24x7.
ಹಾಂ ಸರ್. ಹಾಂ ಸರ್, ಅಪ್ಗ್ರೇಡೇಷನ್ ಆಫ್ ವಾಟರ್
ಹುನಗುಂದದ್ದು 32 ಕೋಟಿ ರೂಪಾಯಿ UGD ಮಾಡಿಸೀನಿ.
yes sir.
ನಿಮ್ಮದು 36 ಕೋಟಿ ರೂಪಾಯಿ 24x7 ಮಾಡಿಸೀನಿ ಆಲ್ರೆಡಿ.
ಹಾಂ
ಅದಾಗೈತಿ. ಇದೊಂದು ತೊಗೊಂಬಂದ್ಬಿಟ್ರಿ, ಇದೊಂದು ಮಾಡಿಸ್ಕೊಡ್ತೀನಿ ಬಡ ಬಡ. ಆಯ್ತು ಕೆಲಸ. ಹಾಂ,
ಸರ್.
ನಿಮ್ಮದು 36 ಕೋಟಿ ಮಂಜೂರಾತಿ ಆತಳ. 24 ತಾಸು ನೀರಿಂದ ಹೆಚ್ಚುವರಿ ಏನು ನಳಗಳಾಗಿದ್ವಲ್ಲ ಅವಕ್ಕೆಲ್ಲವಕ್ಕೂ ಕರೆಕ್ಟಾಗಿ ಕೊಡ್ಬೇಕಲ್ಲ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗೈತಿ. 2014 ಮಾಡಿದ್ ನಾನು, ಮತ್ತು ಈಗ 24 25 ಆಯ್ತು.
ನಿಮ್ ಕೈ ಮೇಲೆ ಆಗುತ್ತೆ ಸರ್ ಮತ್ತೆ ಒಳ್ಳೆ.
ಏನಾದರೂ ನಾನ ಮಾಡವ, ಯಾರು ಮಾಡಕ್ಕಿಲ್ಲ.